Hey guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರುವಂಥ ವಿಶೇಷವಾದ ಸ್ಕಲ್ಪ್ಚರ್ಗಳು ಇದು ಸ್ನೋ ಇಂದ ಮಾಡಿರೋದು. ಜನರಲ್ ಆಗಿ ನಾವು ತರಕಾರಿಗಳಿಂದ ಮಾಡಿರುವಂಥದ್ದು, ಮಣ್ಣಿಂದ ಮಾಡಿರುವಂಥದ್ದು, ಮತ್ತೆ ಮರಳಿಂದ ಮಾಡಿರುವಂಥದ್ದು, ಹೂವಿಂದ ಮಾಡಿರುವಂಥ ಸ್ಕಲ್ಪ್ಚರ್ಗಳನ್ನು ನೋಡಿರ್ತೀವಿ. ಇದು ಕಂಪ್ಲೀಟ್ ಆಗಿ ವಿಶೇಷ ಏನಂತ ಹೇಳಿದ್ರೆ ಐಸಿಂದ ಮಾಡಿರುವಂಥದ್ದು, ಸ್ನೋ ಇಂದ ಮಾಡಿರುವಂಥದ್ದು. ನೋಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಇವತ್ತು ಅಮೆರಿಕಾದಲ್ಲಿ ವಿಸ್ಕಾನ್ಸಿನ್ ಸ್ಟೇಟ್ ಅಲ್ಲಿ ಇರುವಂತ ಲೇಕ್ ಜೆನಿವಾ ವಿಲೇಜ್ ಹತ್ರ, ಅಂದ್ರೆ ಲೇಕ್ ಜೆನಿವಾ ಸಿಟಿ ಒಂದು ಫೇಮಸ್ ಡೆಸ್ಟಿನೇಷನ್ ಅಂತಾನೆ ಹೇಳ್ಬೋದು ಟೂರಿಸ್ಟ್ ಪ್ಲೇಸ್ಗೆ. ಇಲ್ಲಿ ಅವರು ಒಂದು ದಿನಾನ ಚೂಸ್ ಮಾಡಿಕೊಂಡು ಈ ರೀತಿ ಸ್ನೋ ಸ್ಕಲ್ಪ್ಚರ್ಗಳನ್ನ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ವೆದರ್ ಕಂಪ್ಲೀಟ್ ಆಗಿ ಮೈನಸ್ ಟೆಂಪರೇಚರ್ಗೆ ಹೋಗ್ಬಿಡುತ್ತೆ. -30, -40 degree, -10 ಆ ರೀತಿ ಇರುವಂತ ಟೆಂಪರೇಚರ್ ಅಲ್ಲಿ ಕಮ್ಮಿ ಇರಬೇಕು ವೆದರ್. ಕಂಪ್ಲೀಟ್ ಆಗಿ ಕೋಲ್ಡ್ ಇರುವಂತ ವೆದರ್ ಅಲ್ಲಿ ನಾವು ಸ್ನೋ ಅನ್ನ ಬಾಲ್ ಮಾಡಿ ಈ ರೀತಿ ಮುಖದ ಶೇಪು, ಸಿಂಹದ ಶೇಪು, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕಲ್ಪ್ಚರ್ಗಳು ಆಲ್ಮೋಸ್ಟ್ 15 ಮಾಡೆಲ್ಗಳನ್ನ ಇಟ್ಟಿದ್ದಾರೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ಅದರಲ್ಲಿ ಈ ಮಗು ಮುಖ ಅಂತೂ ಇನ್ನೂ ತುಂಬಾ ಇಷ್ಟ ಆಯ್ತು. ಒಂದು ಕಡೆ ಮಗು ಸಪ್ಪಗೆ ಇರೋದು, ಇನ್ನೊಂದು ಕಡೆ ನಗ್ನಗ್ತಾ ಇರೋದು, ತಾಯಿ ಗರ್ಭದಲ್ಲಿ ಇರುವಂತ ಮಗುವಿನ ಚಿತ್ರವನ್ನ ಕೂಡ ಅವರು ಬಿಡಿಸಿದ್ದಾರೆ. ಅದ್ರ ಜೊತೆಗೆ ಸಿಂಹ ಮತ್ತೆ ಡ್ರ್ಯಾಗನ್ ಎಲ್ಲಾ ರೀತಿಯ ಸ್ಕಲ್ಪ್ಚರ್ಗಳು ನನಗೆ ತುಂಬಾ ಇಷ್ಟ ಆಯ್ತು. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದ್ರೂ ಈ ರೀತಿ ಸ್ಕಲ್ಪ್ಚರ್ಗಳನ್ನ ನೋಡಿಲ್ಲ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಶೇರ್ ಮಾಡಿ ತುಂಬಾ ನಿಮ್ಮ ಫ್ರೆಂಡ್ಸ್ಗೆ. ಯಾಕಂತ ಹೇಳಿದ್ರೆ ಇದು ಕರ್ಗೋಗುತ್ತೆ, ನಾಳೆ ಇರಲ್ಲ.